ನಿಮ್ಮ ಜರ್ನಿ ಅಂತ ಬಂದಾಗ ರಿ- ನಾವು ನಿಮ್ಮ ಮೇಡಮ್ನ ಗಮನಿಸ್ತಾ ಇರ್ತೀವಿ. ನಿಮಗಿಂತ ಹೆಚ್ಚು ಉತ್ಸಾಹ, ಹುಮ್ಮಸ್ಸು, ನಿಮ್ಮ ಬೆನ್ನ ಹಿಂದಿನ ಶಕ್ತಿ, ನಾರಿ ಶಕ್ತಿ, ಅದು ನಿಮಗೆ ಕಾಣುವಂತಹ ದೈವಿ ಶಕ್ತಿ ಅಂತಾನೆ ಹೇಳಬಹುದು. ಅವ್ರ ಬಗ್ಗೆ ಈ ಸಂದರ್ಭದಲ್ಲಿ ಮಾತಾಡೋದಾದ್ರೆ ಏನ್ ಮಾತಾಡಕ್ ಇಷ್ಟಪಡ್ತಾರೆ? ಈಗ ಸಿಕ್ಕಾಗ ಹೇಳ್ತಿದ್ದೆ, ಹರಕೆ ಯಾವಾಗ ತೀರ್ಸಕ್ ಹೋಗೋದು ನೀವು, ಎಷ್ಟಿದೆ ಅಂತ, ಅಯ್ಯೋ ಲಿಸ್ಟ್ ಮಾಡ್ಬೇಕು ಮೊದ್ಲು ಅಂತ ಹೇಳ್ತಾ ಇದ್ರು. ಅವ್ರ ಬಗ್ಗೆ ಮಾತಾಡೋದಾದ್ರೆ ಸರ್?
ಡೆಫಿನೆಟ್ಲಿ ತುಂಬ ಕಾಂಟ್ರಿಬ್ಯೂಟ್ ಮಾಡಿದಾಳೆ ಅವಳ. ಅವಳೆಲ್ಲ ಅಂದಿದ್ರೆ ಮೋಸ್ಟ್ಲಿ ಸಿನಿಮಾನ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಅಫ್ಕೋರ್ಸ್ ಟೀಮ್, ಅವಳೊಂದು ಟೀಮ್ ಮೇಟು ಕೂಡ ಹೌದು, ಆ, ಬರೀ ವೈಫ್ ಅಷ್ಟೇ ಅಲ್ಲ. ಆ ಒಂದು ಒಂದು ಇಡೀ ಡಿಪಾರ್ಟ್ಮೆಂಟ್ ಹೆಚ್ ಒ ಡಿ ಆಗಿದ್ಕೊಂಡು ಆ ಕೆಲಸಗಳನ್ನ ಮಾಡಿಕೊಂಡು, ಕೆಲವ್ರಿಗೆ ಅನ್ಸ್ಬೋದು, ಅಂದರೆ ಸಮ್ ಟೈಮ್ ಗೊತ್ತಿಲ್ಲ ನನಗೂ, ನನ್ನ ವೈಫ್ ಅನ್ನೋ ಕಾರಣಕ್ಕೆ ಅವಳನ್ನ ಡಿಸೈನರ್ ಆಗಿ ಹಾಕಿರ್ತೀವಿ ಅನ್ನೋದು.
ಹ್ಮ್.
ತುಂಬ ಕಷ್ಟಪಟ್ಟು ಕೆಲಸ ಮಾಡಿರುವಂಥದ್ದು. ಆ್ಯಂಡ್ ಒನ್ ಆಫ್ the ಒಂದು ಒಳ್ಳೆಯ ಡಿಸೈನರ್, ಒಂದು ಒಂದು ಕಥೆಯನ್ನು, ಯಾಕಂದ್ರೆ ನನಗೆ ಮೂರನೇ ಸಿನಿಮಾ ಅವಳ ಜೊತೆಗೆ ನಾನು ಕೆಲಸ ಮಾಡ್ತೀನಿ. ಸರ್ಕಾರಿಗೆ ಒಳ್ಳೆ ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ಲು, ಮಕ್ಕಳದೆಲ್ಲವನ್ನ ಕಾಸ್ಟ್ಯೂಮ್ ಪ್ಲಾನ್ ಮಾಡಿದ್ದಾಗ್ಬೋದು, ಚಾರ್ಲಿಗೆ ಒಳ್ಳೆ ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ಲು. And Kantara Kantara chapter one. So ಈ ಸಲ ತುಂಬ ದೊಡ್ಡ ಚಾಲೆಂಜ್ ಇತ್ತು ಅವಳಿಗೆ. ಅಂದರೆ ಎಲ್ಲ ರೀತಿ ಒಂದು ಟ್ರೈಬಲ್ ಲುಕ್ ಆಗ್ಬೋದು, ವಾರಿಯರ್ ಲುಕ್ ಆಗ್ಬೋದು, ಪ್ರಿನ್ಸಸ್ಸು, ಕಿಂಗು, ಸೊ ಸುಮಾರಷ್ಟು ಪಾತ್ರಗಳನ್ನು ಎಕ್ಸ್ಪ್ಲೋರ್ ಮಾಡೋದಂತಿತ್ತು.
ಹ್ಮ್.
ಸೊ ಹಾಗಾಗಿ ಅದನ್ನೆಲ್ಲವನ್ನ ತುಂಬ ಚೆನ್ನಾಗಿ, ಸ್ಪೆಷಲಿ ಡಿ ಒ ಪಿ ಅರವಿಂದ್ ಕಶ್ಯಪ್, ಅವನು ಅವನು ಏನು ಏನು ಅಂದರೆ ಲೈಟಿಂಗ್ ಹೆಂಗೆ ಮಾಡ್ತಾನೆ, ಕ್ಯಾಮ್ರಾದ ಮೂಮೆಂಟ್ಸ್ಗಳು ಹೆಂಗೆ, ಬ್ಲಾಕಿಂಗ್ ಹೆಂಗೆ ಹೋಗ್ತೀವಿ ನಾವು, ಇದೆಲ್ಲ ಏನಂತ ಐಡಿಯಾಸ್ ಇರುತ್ತಲ್ವ, ಅದ್ರ ಜೊತೆಗೆ ರಿಲೇಟೆಡ್ ಆಗಿರುತ್ತೆ. ಕಾಸ್ಟ್ಯೂಮ್ ಯಾವ ಕಲರ್ ಪ್ಯಾಲೆಟಲ್ಲಿ ಹೋಗಬೇಕು, ಯಾವ ಕಲರಲ್ಲಿ ಇರಬೇಕು ಕಾಸ್ಟ್ಯೂಮ್ಸು, ಯಾವ ಟೆಕ್ಸ್ಚರು, ಮೆಟೀರಿಯಲ್ ಏನು ಯೂಸ್ ಮಾಡಬೇಕು.
ಹ್ಮ್.
ಜೊತೆಗೆ ಸೇಮ್ ಟೈಮ್ ಪ್ರೊಡಕ್ಷನ್ ಡಿಸೈನರ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ಬಿಡ್ತಾನೆ, ಬೆಂಗಳೂರು ಅಂತ ಅನ್ಕೊಂಡು.
ಹ್ಮ್.
ಸೊ ಒಂದು ಪಾತ್ರವನ್ನ ಇಲ್ಲಿ ಇಟ್ಟಿದ್ದೀವಿ ನಾವು ಅಂತಂದ್ರೆ ನನಗೆ ಆ ಪಾತ್ರ ಏನು ಹೇಳಬೇಕು, through his through through that character costume ಏನಿರಬೇಕು, ಬ್ಯಾಕ್ಗ್ರೌಂಡ್ ಹೆಂಗೆ ಕಾಣಿಸ್ಬೇಕು, ಹಿಂದ್ಗಡೆ ವಾಲ್ ಕಲರ್ ಆಗ್ಬೋದು, ಹಿಂದೆ ಇರೋ ಬಿಲ್ಡಿಂಗ್ ಆಗ್ಬೋದು, ಏನೇ ಏನೇ ಎಲಿಮೆಂಟ್ ಬಂದ್ರೂ ಕೂಡ ಅದೆಲ್ಲವೂ ಕೂಡ್ಕೊಂಡು ಸಿನಿಮಾಟೋಗ್ರಫಿಯಲ್ಲಿ ಅದೊಂದು ಕಾಂಪ್ಲಿಮೆಂಟ್ ಮಾಡಬೇಕು.
ಹ್ಮ್. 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 ಹ್ಮ್.
ನನಗೆ ಅದೆಲ್ಲದರಿಂದ ಆಚೆಗೆ ಆ ಕತೆ, ಆ ಫ್ರೇಮು ಹೇಳಬೇಕು, ಆ ಪಾತ್ರನೂ ಹೇಳಬೇಕು, ಅಲ್ಲಿ ನಡೆಯುವಂಥ ಸನ್ನಿವೇಶನೂ ಹೇಳಬೇಕು.
ಹ್ಮ್.
ಸೊ ಹಾಗಿರುತ್ತೆ. ಇದಕ್ಕೆ ಒಂದು ಟೀಮ್ ಆಗಿ ಕೆಲಸ ಮಾಡಿರೋದು ತುಂಬ ಅದ್ಭುತ ಇವರೆಲ್ಲರೂ, including my co writer.
ಹ್ಮ್. Super.
And personally ಮಕ್ಕಳು, ಬೇಬಿ ಅಂದರೆ ರಾಧ್ಯ ಕಾಂತಾರದ ಟೈಮಲ್ಲೇ ಅವಳು ಹುಟ್ಟಿ ದೊಡ್ಡವಳಾಗ್ತಾ ಹೋದ್ಲು.
ಹೌದು.
ಇನ್ನೊಂದು ಕಾಂತಾರಕ್ಕೆ ಈಗ ದೊಡ್ಡ ಹುಡುಗಿ ಆಗಿದ್ದಾಳೆ, ಅಂದರೆ ಮೂರ ನಾಲ್ಕು ವರ್ಷ ಆಗಿದೆ.
<laughs> ಹೌದೌದು.
ರನ್ ವಿತ್ ನನಗೆ ಶುರು ಮಾಡಿದಾಗ ಮೋಸ್ಟ್ಲಿ ಒನ್ ಇಯರ್ ಅವನಿಗೆ. ಈಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಫಸ್ಟ್ ಸ್ಟ್ಯಾಂಡರ್ಡ್ ಜಾಯ್ನ್ ಆಗಿದ್ದಾನೆ ಅವನು.
ಹೌದು.
ಅಲ್ಲೇ ಕುಂದಾಪುರದಲ್ಲೇ ಸ್ಕೂಲ್ಗೆ ಹೋದ.
ಹ್ಮ್.
ಇದೆಲ್ಲವನ್ನ ನಿಭಾಯಿಸ್ಕೊಂಡು ಮಾಡ್ಕೊಂಡು ಹೋಗೋದು ತುಂಬ ಕಷ್ಟ. ಜೊತೆಗೆ ನಮ್ಮ ಶೂಟಲ್ಲಿ ಆಗ್ತಿದ್ದಂಥ ಇದೆಲ್ಲ ಈ ರಿಸ್ಕಿ ಸೀಕ್ವೆನ್ಸ್ಗಳು ಇದೆಲ್ಲ ಇದ್ದಾಗ ಅದಕ್ಕೆ ಕಂಟಿನ್ಯೂಸ್ಲಿ ಹರಕೆ ಹೊರ್ತಾ ಇದ್ಲು ಅವಳು.
ಹಾ.
ಆದರೆ ಇದನ್ನೆಲ್ಲದನ್ನು ಜೊತೆಗೆ ಹ್ಯಾಂಡಲ್ ಮಾಡಿಕೊಂಡು, ಬಟ್ ಅವಳಿಗೆ ನಾರ್ಮಲಿ ಒಂದು ಹುಡುಗಿರಿಗೆ ಅವ್ರದ್ದೊಂದು ಪರ್ಸನಲ್ ಟೈಮ್ ಅಂತಿರುತ್ತೆ, ಅವ್ರಿಗೆ ಅವ್ರದ್ದೇ ಆದಂಥದ್ದು ಒಂದು ಲೈಫ್ನ ಕನ್ಸು ಕಟ್ಕೊಂಡಿರ್ತಾರೆ.
ಹೌದು.
ಅವೆಲ್ಲವನ್ನು ಕಾಂಪ್ರಮೈಸ್ ಮಾಡಿ ಲಾಸ್ಟ್ ನೈನ್ ಟೆನ್ ಇಯರ್ಸಿಂದ ಇದೇ ಸಿನಿಮಾದ್ ನೋಡ್ಕೊಂಡು ಹೋಗ್ತಾ ಇದ್ದಾಳೆ.
ಹ್ಮ್.
ಆ್ಯಂಡ್ ಜೊತೆಗೆ ಈಗ ಲಾಸ್ಟ್ ಫೈವ್ ಇಯರ್ಸ್ ಅಂತಂದ್ರು ನಾವು ಕಂಪ್ಲೀಟ್ ಊರಲ್ಲೇ ಇದ್ದೀವಿ.
ಹ್ಮ್.
ಒಂದು ಸೈಡು ಒಂದು ತುಂಬ ನೆಮ್ಮದಿಯಾಗಿರ್ತೀವಿ, ಇನ್ನೊಂದು ಸೈಡು ಕಂಪ್ಲೀಟ್ಲಿ ಅದ್ರೊಳಗಡೆ ಮುಳುಗೋಗಿರೋದ್ರಿಂದ ಬೇರೆ ಯಾವುದೇ ಯಾವುದೇ ಪರ್ಸನಲ್ ಸ್ಪೇಸ್ ಇಲ್ಲ, ಟೈಮ್ ಇಲ್ಲ, ಬರೀ ಸಿನಿಮಾ.
ಹ್ಮ್.
ತುಂಬಾ ಸಲ ನಾವಿಬ್ರು ಸೆಟ್ಟಲ್ಲೇ ಸಿಗ್ತಾ ಇದ್ವಿ.
ಹಾ, ಮನೇಲಿಲ್ಲ.
ಸೊ ಅಂದ್ರೆ ಕುಂದಾಪುರದಿಂದ ಇನ್ನೂ ಸ್ವಲ್ಪ ಒಳಗಡೆ ಒಂದೊಂದೂವರೆ ಗಂಟೆ ಜರ್ನಿ ಮಾಡುವಂತ ಡೀಪ್ ಫಾರೆಸ್ಟ್ ಈ ಥರ ಎಲ್ಲ ಇದ್ರೆ ಅಲ್ಲಿ ನಿಯರೆಸ್ಟ್ ಸ್ಟೇ ಆಗ್ಬಿಡ್ತಾ ಇದ್ದೆ ನಾನು.
ಹಾ.
Because ಬೆಳಿಗ್ಗೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎದ್ಕೊಂಡು ಬರಬೇಕಾಗತ್ತೆ, ಟೈಮ್ ಸಿಗಲ್ಲ, ಸೊ ಲೇಟ್ ಈವ್ನಿಂಗ್ ಅವ್ರು ಶೂಟ್ ಇರುತ್ತೆ.
ಹ್ಮ್. ಹ್ಮ್.
ಸೊ ಅದೆಲ್ಲವನ್ನ ಸಹಿಸ್ಕೊಂಡು ಕಂಪ್ಲೀಟ್ಲಿ ಅವಳನ್ನ ಅದಕ್ಕೆ ಅರ್ಪಿಸ್ಕೊಂಡು ಕಾಂಟ್ರಿಬ್ಯೂಟ್ ಮಾಡಿದ್ದಿದೆಯಲ್ವ.
ಹ್ಮ್.
ಜೊತೆಗೆ ಅದೆಲ್ಲ ಒಂದು ಪಾಸಿಟಿವ್, ಒಂದು ಯಾರೋ ಒಂದು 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 ಸ್ತ್ರೀ ಶಕ್ತಿ ಅಂತ ಏನು ಹೇಳ್ತೀವಲ್ಲ ನಾವು, ನಾರಿ ನಾರಿ ನಾರಿಯ ಶಕ್ತಿ.
ಆ, ನಾರಿ ಶಕ್ತಿ.
ಸೊ ಅದೊಂದು ಅದು ಬೇಕು ಅಂತ ಅನ್ಸುತ್ತೆ ಯಾವತ್ತು.
ಹ್ಮ್.
ಅದು ಇಲ್ಲ ಅಂದ್ರೆ ಅದು ಕಂಪ್ಲೀಟ್ ಆಗಲ್ಲ. ಮತ್ತು ಅದೊಂದು ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಕೊಟ್ಟಿರೋಂಥದ್ದು.